ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಣ್ಣು ಮಕ್ಕಳಿಗೋಸ್ಕರ. ನನಗೆ ಹೆಣ್ಣು ಮಕ್ಕಳು ತುಂಬ ಜನ ಕಮೆಂಟ್ ಮಾಡಿದರು ಏನಂತ ಹೇಳಿದರೆ, ಅಂಬಿಕಾ ನನಗೆ ಉಂಟಲ್ಲ ಮುಖ ಎಲ್ಲ ಚಂದ ಉಂಟು, ಮುಖದಲ್ಲಿ ಎಂಥ ಸಹ ಪ್ರಾಬ್ಲಮ್ ಇಲ್ಲ, ಮುಖ ಎಲ್ಲ ಚಂದ ಉಂಟು, ಆದರೆ ನಾವು ಮನೆಯಲ್ಲಿ ಕೆಲಸ ಮಾಡಿ ಮಾಡಿ, ಅಂದರೆ ಎಕ್ಸಾಂಪಲ್ ಪಾತ್ರೆ ತೊಳೆದು ಅಥವಾ ಬಟ್ಟೆ ಒಗೆದು ನೆಲ ಒರೆಸಿ, ಅದರಿಂದ ಎಂತಾಗಿದೆ ಅಂತ ಹೇಳಿದರೆ ನಮ್ಮ ಕೈ ತುಂಬ ರಫ್ ಆಗಿದೆ, ತುಂಬ ಕೈ ರಫ್ ಆಗಿದೆ. ಅಂದರೆ ಈ ಜಾಗ ಉಂಟಲ್ಲ, ಇದೆಲ್ಲ ಕೈ ಉಂಟಲ್ಲ, ಹಸ್ತ, ಅದೆಲ್ಲ ತುಂಬ ರಫ್ ಆಗಿದೆ. ಜೊತೆಗೆ ಪಾತ್ರೆ ತೊಳಿಲಿಕ್ಕೆ ಲಿಕ್ವಿಡ್ ಅಥವಾ ಸೋಪ್ ಯೂಸ್ ಮಾಡ್ತೇವಲ್ಲ, ಅದರಿಂದ ನಮ್ಮ ಕೈ ಇಲ್ಲೆಲ್ಲ ರಿಂಕಲ್ಸ್ ಎಲ್ಲ ಬಂದಿದೆ. ಅಂದರೆ ನಮ್ಮ ಕೈಯಲ್ಲಿ ರಿಂಕಲ್ಸ್ ಬಂದಿದೆ. ನಮಗೆ ಅದು ಪರಿಹಾರ, ಅದಕ್ಕೆ ಯಾವುದಾದ್ರೂ ಪರಿಹಾರ ಇದ್ದರೆ ಹೇಳು ಅಂತ ಹೇಳ್ಕೊಂಡು ಹೇಳಿದರು. ಆಯಿತಾ, ಖಂಡಿತ ಅದಕ್ಕೆ ಕೂಡ ಪರಿಹಾರ ಉಂಟು. ನಾನು ಮೊದಲು ಉಂಟಲ್ಲ ಎಂಥ ಜಾಗ್ರತೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಕಡೆಗೆ ಎರಡು ಹೋಮ್ ರೆಮಿಡಿ ತೋರಿಸ್ತೇನೆ, ನಿಮಗೆ ಯಾವುದು ಇಷ್ಟ ಉಂಟು ನೋಡಿ, ನಿಮಗೆ ಯಾವುದು ಸುಲಭ ಆಗ್ತದೆ ನೋಡಿ, ಅದನ್ನು ಮಾಡಿ. ಇದರಿಂದ ಕೂಡ 100% ನಾನು ಹೇಳಿದ ಇದು ರೆಮಿಡಿ ಮಾಡಿದರೆ ನಿಮ್ಮದು 100% ನಿಮ್ಮ ಕೈ ಉಂಟಲ್ಲ ರಿಂಕಲ್ಸ್ ಎಲ್ಲ ಇರುವುದಿಲ್ಲ, ಮತ್ತು ಚಂದ ಕಾಣಿಸ್ತದೆ. ಮತ್ತು ಹಸ್ತ ಕೂಡ ಹಾಗೆ, ನಿಮ್ಮದು ಇಲ್ಲಿ ತುಂಬ ರಫ್ ಆಗಿದೆ ಕೆಲಸ ಮಾಡಿ ಮಾಡಿ ಅಂತ ಹೇಳ್ಕೊಂಡು ಹೇಳಿದಿರಲ್ಲ, ಅದು ಕೂಡ ತುಂಬ ಸ್ಮೂತ್ ಆಗ್ತದೆ, ಆಯ್ತಾ, ಇದೇ ಥರ ಸ್ಮೂತ್ ಆಗ್ತದೆ. ಆವಾಗ ನಾವು ಜಾಗ್ರತೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿದೆಲ್ಲ, ಅದು ಎಂತ ಅಂತ ಹೇಳಿದರೆ, ನೀವು ಪಾತ್ರೆ ಎಲ್ಲ ತೊಳೆಯೋದಾದ್ರೆ ಉಂಟಲ್ಲ, ನಿಮಗೆ ಗ್ಲೌಸ್ ಸಿಗ್ತದೆ. ಪಾತ್ರೆ ತೊಳಿಲಿಕ್ಕೆ ಇರುವುದು ಅಂತ ಹೇಳ್ಕೊಂಡು ಒಂದು ಗ್ಲೌಸ್ ಸಿಗ್ತದೆ, ನಿಮಗೆ ಆನ್ಲೈನಲ್ಲಿ ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಆ ಗ್ಲೌಸನ್ನು ಹಾಕ್ಕೊಂಡು ನೀವೆಂತ ಮಾಡಿ ಅಂತ ಹೇಳಿದರೆ ಪಾತ್ರೆ ತೊಳೀರಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಪಾತ್ರೆ ಅಂದರೆ ನಿಮಗೆ ಸೋಪೆಲ್ಲ ಯೂಸ್ ಮಾಡ್ತೀರ ಅಥವಾ ಲಿಕ್ವಿಡ್ ಯೂಸ್ ಮಾಡ್ತೀರಲ್ಲ, ಅದು ಯಾವುದು ಕೆಮಿಕಲ್ ಕೂಡ ನಿಮಗೆ ಕೈಗೆ ತಾಗೋದಿಲ್ಲ. ಜೊತೆಗೆ ಎಂತ ಆಗ್ತದೆ ಅಂತ ಹೇಳಿದರೆ, ನಾವು ಪಾತ್ರೆ ಉಂಟಲ್ಲ ತೊಳೆಯುವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಕೈಯೆಲ್ಲ ರಫ್ ಆಗ್ತದೆ. ಇದು ಪಾತ್ರೆ ತೊಳೆಯೋದು ಮಾತ್ರ ಅಲ್ಲ, ಬಟ್ಟೆ ಒಗೆದ್ರೂ ಕೂಡ ರಫ್ ಆಗ್ತದೆ. ಆ ಕಾರಣಕ್ಕೆ ಗ್ಲೌಸ್ ಹಾಕಿದರೆ ಈ ಸಮಸ್ಯೆ ಹೋಗ್ತದೆ. ಎರಡನೇದು ಏನಂತ ಹೇಳಿದರೆ, ನಾವು ಉಂಟಲ್ಲ ಮುಖಕ್ಕೆ ಮಾತ್ರ ಜಾಸ್ತಿ ಕೇರ್ ತಗೊಳ್ತೇವೆ. ಮುಖ ಅಂದರೆ ಎಲ್ಲರಿಗೂ ಕಾಣಿಸ್ತದೆ ಅಲ್ವಾ ಅಂತ ಹೇಳ್ಕೊಂಡು ಜಾಸ್ತಿ ಕೇರ್ ತಗೊಳ್ತೇವೆ. ಕೈ ಯಾರು ನೋಡ್ತಾರೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ತೇವೆ. ಆದರೆ ಇವಾಗಿನ ಕಾಲದಲ್ಲಿ ಯಾವ ಥರ ಇದೆ ಉಂಟಾ ಅಂತ ಹೇಳಿದರೆ, ಕಾಲಿನ ಉಗುರಿನಿಂದ ಹಿಡಿದು ನಿಮ್ಮ ತಲೆ ಕೂದಲು ಅಂದರೆ ನಿಮ್ಮ ನೆತ್ತಿಯವರೆಗೂ ಕೂಡ ಅಬ್ಸರ್ವ್ ಮಾಡ್ತಾರೆ. ಆದರೆ ನಮಗೆ ಗೊತ್ತಾಗೋದಿಲ್ಲ ಅವ್ರು ನೋಡ್ತಾ ಇದ್ದಾರಂತ. ಕಾಲಿನ ಉಗುರಿಂದ ಹಿಡಿದು ತಲೆಯ ನೆತ್ತಿಯವರೆಗೆ ಕೂಡ ಜನರು ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ. ಆ ಕಾರಣಕ್ಕೆ ನಾವು ಕೈ ಕೂಡ ಚಂದ ಇಟ್ಕೊಳ್ಬೇಕು. ಕೂಡ ನೋಡುವಾಗ ಖುಷಿ ಆಗ್ತದೆ, ನಂದು ಕೈ ಚಂದ ಉಂಟು ಅಂತ ಹೇಳ್ಕೊಂಡು ನಿಮಗೆ ಕೂಡ ಖುಷಿ ಆಗ್ತದೆ. ಅದಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ, ಆದಷ್ಟು ಜಾಸ್ತಿ ನೀರು ಕುಡೀರಿ. ಇವಾಗ ಮಳೆಗಾಲ, ನಮಗೆ ನೀರಿನೆಲ್ಲ ಅಗತ್ಯ ಇಲ್ಲ, ಬಾಯಾರಿಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೇಡಿ. ಮಳೆಗಾಲದಲ್ಲಿ ಕೂಡ, ಚಳಿಗಾಲ ಆಗಲಿ ಮಳೆಗಾಲ ಆಗಲಿ, ಯಾವ ಟೈಮಲ್ಲಾದರೂ ದಿನಕ್ಕೆ 4 ಲೀಟರ್ ನೀರು ಕುಡಿಲೇಬೇಕು. ನೀವು ನಿಮ್ಮ ದೇಹದಲ್ಲಿ ಉಂಟಲ್ಲ ನೀರಿನ ಅಂಶ ಕಡಿಮೆ ಆದರೂ ಕೂಡ ನಿಮ್ಮ ಮುಖದಲ್ಲಿ ರಿಂಕಲ್ಸ್ ಬರೋದು, ತುಂಬ ಡ್ರೈ ಆಗೋದು ಸ್ಕಿನ್, ಅದೆಲ್ಲ ಸಮಸ್ಯೆ ಬರ್ತದೆ. ಇವತ್ತಿಂದ ಬೇಕಾದರೆ ನೀವು ಮಾಡಿ ನೋಡಿ, ದಿನಕ್ಕೆ 4 ಲೀಟರ್ ನೀರನ್ನು ಕುಡಿದು ನೋಡಿ. ಆಮೇಲೆ ನಿಮ್ಮ ಇದು ಸ್ಕಿನ್ಗಳನ್ನೆಲ್ಲ ನೋಡಿ, ಸ್ಮೂತ್ ಆಗಿರ್ತದೆ ಇದು ಸ್ಕಿನ್ನಲ್ಲಿ. ಯಾಕಂದರೆ ನೀವು ಜಾಸ್ತಿ ನೀರು ಕುಡಿತೀರಲ್ಲ ಆ ಕಾರಣಕ್ಕೆ. ಮತ್ತೆ ಎಂತ ಮಾಡಬೇಕು ಅಂತ ಹೇಳಿದರೆ, ರಾತ್ರಿ ಮಲಗುವಾಗ ಉಂಟಲ್ಲ, ರಾತ್ರಿ ಮಲಗುವಾಗ ನೀವು ಪಾತ್ರೆ ತೊಳಿತೀರಾ ಅಥವಾ ನೆಲ ಒರೆಸ್ತೀರಾ, ಅದಕ್ಕೆಲ್ಲ ನಾವು ನೆಲ ಒರೆಸುವಾಗ ಕೂಡ ಇವಾಗ ಲಿಕ್ವಿಡ್ ಎಲ್ಲ ಹಾಕೊಂಡೇ ನೆಲ ಒರೆಸೋದು, ಯಾಕಂದರೆ ನೆಲ ಕ್ಲೀನಾಗಿರಲಿ, ಘಮ ಘಮ ಅನ್ನಲಿ ಅಂತ ಹೇಳ್ಕೊಂಡು. ಅದರಿಂದ ಕೂಡ ನಮಗೆ ಕೈಯೆಲ್ಲ ಹಾಳಾಗಿ ಹೋಗ್ತದೆ. ಅದಕ್ಕೆ ಹೇಳೋದು, ರಾತ್ರಿ ಮಲಗುವಾಗ ಎಂತ ಮಾಡಿ ಅಂತ ಹೇಳಿದರೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಉಂಟಲ್ಲ, ಕೊಬ್ಬರಿ ಎಣ್ಣೆ ಕೈಗೆ ಚಂದ ಮಾಡಿ, ಎರಡೂ ಕೈಗೆ ಚಂದ ಮಾಡಿ ಸವರ್ಕೊಂಡು ಆಮೇಲೆ ನಿದ್ದೆ ಮಾಡಿ. ಇವಾಗ ನಾನು ಹೋಮ್ ರೆಮಿಡಿ ತೋರಿಸ್ತೇನೆ. ಆ ರೆಮಿಡಿ ಮಾಡಿದ್ರೆ ಉಂಟಲ್ಲ ನಿಮಗೆ ಬೇಗನೆ, ಅಂದರೆ ಇವತ್ತು ನಿಮಗೆ ಫಂಕ್ಷನ್ಗೆ ಹೋಗ್ಲಿಕ್ಕೆ ಉಂಟು, ನಿಮ್ಮ ಕೈಯೆಲ್ಲ ಒಂಥರ ವೈಟ್ ವೈಟ್ ಆಗಿದೆ, ಕೆಲಸ ಎಲ್ಲ ಮಾಡಿ ಜಾಸ್ತಿ ವೈಟ್ ವೈಟ್ ಆಗಿದೆ ಅಂದರೆ, ವೈಟ್ ಅಂತ ಹೇಳಿದರೆ ಬೆಳ್ಳಗೆ ಆಗೋದಲ್ಲ, ಕೆಲವ್ರದ್ದು ಕೈ ನೋಡ್ಬೋದು, ಅಂದರೆ ಇಲ್ಲೆಲ್ಲ ಉಂಟಲ್ಲ ಒಂಥರ ಈ ಜಾಗದಲ್ಲೆಲ್ಲ ತುಂಬ ವೈಟ್, ಒಂಥರ ಪೌಡ್ರ್ ಪೌಡ್ರ್ ಥರ ಆಗಿರ್ತದೆ ಈ ಜಾಗದಲ್ಲಿ, ಈ ಜಾಗದಲ್ಲಿ ಮತ್ತು ಈ ಜಾಗದಲ್ಲೆಲ್ಲ ತುಂಬ ರಿಂಕಲ್ಸ್ ಇರ್ತದೆ ಆಯಿತಾ. ಅದೆಲ್ಲ ಬೋನ್ ಹೋಗೋದಿಲ್ಲ ಆಯಿತಾ. ನಂದೀಗ ಬೋನೆಲ್ಲ ಕಾಣಿಸ್ತಾ ಉಂಟು ನೋಡಿ, ಆ ಬೋನೆಲ್ಲ ಮುಚ್ಚಲಿಕ್ಕೆ ಆಗೋದಿಲ್ಲ. ಅದರಿಂದ ಸ್ಕಿನ್ನಲ್ಲಿರುವ ರಿಂಕಲ್ಸ್ ಎಲ್ಲ ಹೋಗ್ಲಿಕ್ಕೆ ಆಗ್ತದೆ, ಹೋಗ್ತದೆ, ಬೋನೆಲ್ಲ ಮುಚ್ಚಲಿಕ್ಕೆ ಆಗೋದಿಲ್ಲ. ಫಸ್ಟಿಗೆ ಹೇಳ್ತೇನೆ, ಆಮೇಲೆ ಹೇಳ್ಬೋದು ನಮಗೆ ಇಲ್ಲಿ ಇದು ಮೂಳೆ ಎಲ್ಲ ಕಾಣಿಸ್ತದೆ ಅಂತ. ಅದು ನಾವು ತಿಂದು ದಪ್ಪ ಆಗಬೇಕು ಬಿಟ್ಟರೆ, ಇಲ್ದಿದ್ರೆ ಅದು ನಮ್ಮದು ಮೂಳೆ ಕಾಣಿಸಿಯೇ ಕಾಣಿಸ್ತದೆ ನಾವು ಸಣ್ಣ ಆದರೆ ಆಯಿತಾ. ಇವಾಗ ಫಸ್ಟು ರೆಮಿಡಿ ತೋರಿಸ್ತೇನೆ ನಾನು. ಆಗನೇ ಹೇಳಿದೆ ನಿಮಗೆ ಯಾವುದು ಸುಲಭ ಆಗ್ತದೆ ನೋಡಿ ಅದನ್ನು ಮಾಡಿ ಅಂತ. ಫಸ್ಟ್ ರೆಮಿಡಿ ಮಾಡಲಿಕ್ಕೆ ನಮಗೆ ಎಂತ ಬೇಕು ಅಂತ ಹೇಳಿದರೆ, ನೀವು ಫಸ್ಟು ರೆಮಿಡಿ ಮಾಡಲಿಕ್ಕೆ ಒಂದು ಟೊಮೆಟೊ ತೊಗೊಳ್ಳಿ ಆಯಿತಾ. ಚೆಂದ ಮಾಡಿ ತೊಳೆದು ಉಂಟಲ್ಲ ಒಂದು ಟೊಮೆಟೊ ತೊಗೊಳ್ಳಿ. ನೋಡಿ, ನಾನು ಇಲ್ಲಿ ಟೊಮೆಟೊ ಹಣ್ಣು ಉಂಟಲ್ಲ ಎರಡು ಕಟ್ ಮಾಡಿದ್ದೇನೆ. ನಮಗೀಗ ಒಂದು ಪೀಸ್ ಮಾತ್ರ ಸಾಕು ಈಗ ಈ ರೆಮಿಡಿ ಮಾಡಲಿಕ್ಕೆ. ಎರಡು ನೋಡಿ, ನಾನು ಈ ಟೊಮೆಟೊದು ರಸ ಉಂಟಲ್ಲ, ರಸ ಮಾತ್ರ ಇದಕ್ಕೆ ತಗೊಳ್ತಾ ಇದ್ದೇನೆ. ನೀವು ಬೇಕಾದರೆ ಫುಲ್ ಮಿಕ್ಸಿಗೆ, ಅರ್ಧ ಟೊಮೆಟೊ ಮಿಕ್ಸಿಗೆ ಹಾಕಿ ಬೇಕಾದರೆ ಯೂಸ್ ಮಾಡ್ಬೋದು, ಎಂತ ಆಗೋದಿಲ್ಲ. ನಾನು ಇಲ್ಲಿ ರಸ ಮಾತ್ರ ತಗೊಳ್ತಾ ಇದ್ದೇನೆ, ಯಾಕಂದರೆ ಕೆಲವರಿಗೆ ಉಂಟಲ್ಲ ಟೊಮೆಟೊದು ಇದೆಲ್ಲ ಸೇರಿಸಿದರೆ ಸ್ಕಿನ್ನಲ್ಲಿ ತುರಿಕೆ ಬರ್ತದೆ, ಅಂದರೆ ಒಂಥರ ಅಲರ್ಜಿ ರೀತಿಯಲ್ಲಿ ಆಗ್ತದೆ. ಆ ಕಾರಣಕ್ಕೆ ಬರೀ ರಸ ಹಾಕಿದರೆ ಆ ಥರ ಆಗೋದಿಲ್ಲ, ಈ ಟೊಮೆಟೊ ಫುಲ್ ಸೇರಿಸಿದರೆ ಹಾಗೆ ಆಗ್ತದೆ. ಆ ಥರ ಸಮಸ್ಯೆ ಇರುವವರು ಬರೀ ರಸ ಮಾತ್ರ ಹೀಗೆ ತಗೊಳ್ಳಿ. ಇವಾಗ ನಾನು ಇದಕ್ಕೆ ಜೇನುತುಪ್ಪ ಹಾಕ್ತಾ ಇದ್ದೇನೆ ಆಯಿತಾ. ನಾನು ಇಲ್ಲಿ ಮಲೆನಾಡು ಜೇನುತುಪ್ಪ ತಗೊಂಡಿದ್ದೇನೆ. ನೀವು ಯಾವುದು ಬ್ರ್ಯಾಂಡ್ದಾದರೂ ಕೂಡ ಜೇನುತುಪ್ಪ ಸೇರಿಸ್ಬೋದು, ಅಂದರೆ ನಿಮಗೆ ನಿಮ್ಮ ಇಷ್ಟ, ನಿಮಗೆ ನಿಮ್ಮ ಮನೆಯಲ್ಲಿ ಯಾವುದು ಬ್ರ್ಯಾಂಡ್ದು ಜೇನುತುಪ್ಪ ಉಂಟು ನೋಡಿ ಅದನ್ನೇ ಯೂಸ್ ಮಾಡಿ. ನನ್ನ ಹತ್ರ ಇದಿದೆ, ಆದ ಕಾರಣಕ್ಕೆ ನಾನು ಈ ಜೇನುತುಪ್ಪನನ್ನೇ ಸೇರಿಸ್ತೇನೆ. ನೋಡಿ, ನಾನು ಅಂದಾಜಲ್ಲಿ ಎರಡು ಕೈಗೆ ಕೂಡ ಆಗುವಷ್ಟು, ಅಂದರೆ ಒಂದು ಅಂದಾಜಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪ ತಗೊಂಡಿದ್ದೇನೆ. ನೋಡಿ, ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಇವಾಗ ನಾನು ಇದಕ್ಕೆ ಗ್ಲಿಸರಿನನ್ನು ಹಾಕ್ತಾ ಇದ್ದೇನೆ ಆಯಿತಾ. ಗ್ಲಿಸರಿನ್ ಉಂಟಲ್ಲ, ನಿಮಗೆ ಮೆಡಿಕಲಲ್ಲಿ ಸಿಗ್ತದೆ, ಮೆಡಿಕಲಿಗೆ ಹೋಗಿ ಗ್ಲಿಸರಿನ್ ಕೊಡಿ ಅಂತ ಹೇಳಿದರೆ ಕೊಡ್ತಾರೆ. ಇದು ಉಂಟಲ್ಲ, ನಿಮ್ಮದು ಕೈ ಉಂಟಲ್ಲ ತುಂಬ ಸಾಫ್ಟ್ ಆಗಿರುವ ಹಾಗೆ, ಸ್ಮೂತ್ ಆಗುವ ಹಾಗೆ ಮಾಡ್ತದೆ ಆಯಿತಾ. ನಿಮ್ಮ ಸ್ಕಿನ್, ಕೈ ಎಲ್ಲದು ನೀವು ಮುಖಕ್ಕೆ ಕೂಡ ಇದನ್ನು ಬಳಸ್ಬೋದು, ಸ್ಮೂತ್ ಆಗ್ತದೆ ನಿಮ್ಮ ಸ್ಕಿನ್.
ನೋಡಿ, ನಾನು ಇಲ್ಲಿ ಗ್ಲಿಸರಿನ್ ಕೂಡ ಅಂದಾಜಲ್ಲಿ 1 ಚಮಚ ಆಗುವಷ್ಟು ಹಾಕ್ತಾ ಇದ್ದೇನೆ ಆಯಿತಾ. ಜೇನುತುಪ್ಪ ಕೂಡ 1 ಚಮಚ ಆಗುವಷ್ಟು ಹಾಕಿದ್ದೇನೆ, ಗ್ಲಿಸರಿನ್ ಕೂಡ 1 ಚಮಚ ಆಗುವಷ್ಟು ಹಾಕಿದ್ದೇನೆ. ಇವಾಗ ಇದಕ್ಕೆ ನಾನು ಕಾಫಿ ಪೌಡ್ರ್ ಹಾಕ್ತಾ ಇದ್ದೇನೆ ಆಯಿತಾ. ನಾನು ಅಂದರೆ 5 ರೂಪಾಯಿದು ಪ್ಯಾಕೆಟ್ ತೊಗೊಂಡಿದ್ದ ಕಾರಣಕ್ಕೆ ಅರ್ಧ ಪ್ಯಾಕೆಟ್ ಮಾತ್ರ ಕಾಫಿ ಪೌಡ್ರ್ ಹಾಕ್ತೇನೆ. ಇದು ಎಂತ ಮಾಡ್ತದೆ ಅಂತ ಹೇಳಿದರೆ, ನಿಮ್ಮ ಕೈಯೆಲ್ಲ ಉಂಟಲ್ಲ ಕಪ್ಪಾಗಿದ್ದರೆ ಅಥವಾ ಡೆಡ್ ಸ್ಕಿನ್ ಇದ್ದಿದ್ರೆ ಉಂಟಲ್ಲ, ಅಂದರೆ ನಿಮ್ಮ ಸ್ಕಿನ್ ಡೆಡ್ ಸ್ಕಿನ್ ಹೋಗಿ ಹೊಸ ಸ್ಕಿನ್ ಬರುವ ಹಾಗೆ ಮಾಡ್ತದೆ. ಮತ್ತು ನಿಮ್ಮ ಇದು ಕೈ ಕೂಡ ಬೆಳ್ಳಗೆ ಕಾಣುವ ಹಾಗೆ ಮಾಡ್ತದೆ. ನಾನು ಅದೇ 5 ರೂಪಾಯಿದು ಪ್ಯಾಕೆಟ್ ತೊಗೊಂಡಿದ್ದ ಕಾರಣಕ್ಕೆ ಅರ್ಧ ಪ್ಯಾಕೆಟು ಹಾಕ್ತಾ ಇದ್ದೇನೆ. ನಿಮಗೆ ಒಂದು ವೇಳೆ 2 ರೂಪಾಯಿದು ಪ್ಯಾಕೆಟ್ ಇದ್ದರೆ ಉಂಟಲ್ಲ, ಒಂದು ಪ್ಯಾಕೆಟ್ ಹಾಕಿ. ನೋಡಿ, ನಾನಿಲ್ಲಿ ಅರ್ಧ ಪ್ಯಾಕೆಟ್ 5 ರೂಪಾಯಿದು ಪ್ಯಾಕೆಟಲ್ಲಿ ಅರ್ಧ ಪ್ಯಾಕೆಟ್ ಕಾಫಿ ಪೌಡ್ರ್ ಹಾಕ್ತಾ ಇದ್ದೇನೆ. ನೋಡಿ, ಆಮೇಲೆ ನಾನು ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡ್ತಾ ಇದ್ದೇನೆ ಆಯಿತಾ. ಸಕ್ಕರೆ ಯಾವ ಥರ ತೊಗೊಳ್ಳಿ ಅಂತ ಹೇಳಿದರೆ, ಅಂದರೆ ತುಂಬ ನೈಸಾಗಿರುವ ಸಕ್ಕರೆಗಿಂತ ಈ ಥರ ದೊಡ್ಡ ದೊಡ್ಡ ಕಲ್ಲು ಕಲ್ಲು ಥರ ಇರ್ತದೆ ನೋಡಿ, ಆ ಸಕ್ಕರೆ ನಿಮಗೆ ಒಳ್ಳೆಯದಾಗ್ತದೆ. ಅಂದರೆ ನಿಮ್ಮದು ನೀವು ಸ್ಕ್ರಬ್ ಮಾಡಲಿಕ್ಕೆ ಈ ಥರ ದಪ್ಪ ದಪ್ಪ, ಅಂದರೆ ಇದು ಒಂದೊಂದು ಹರಳು ನೋಡಿ ದಪ್ಪ ದಪ್ಪ ಉಂಟು ನೋಡಿ, ಅಂಥ ಸಕ್ಕರೆ ಒಳ್ಳೆಯದು. ಅಂದರೆ ಕೆಲವು ಕಡೆ ಅಂಗಡಿಯಲ್ಲಿ ಎಂತ ಆಗ್ತದೆ ಅಂತ ಹೇಳಿದರೆ ತುಂಬ ಸಣ್ಣ ಸಣ್ಣ ಕಲ್ಲಿರುವ ಸಕ್ಕರೆ ಕೊಡ್ತಾರೆ. ಇದು ದೊಡ್ಡ ದೊಡ್ಡದು ದಪ್ಪ ದಪ್ಪ ತಗೊಂಡ್ರೆ ಒಳ್ಳೆಯದು. ಒಂದು ವೇಳೆ ನಿಮಗೆ ಸಿಗಲಿಲ್ಲ ಅಂತ ಹೇಳಿದರೆ ನೀವು ಮಾಮೂಲಿ ಸಕ್ಕರೆ ಬೇಕಾದರೆ ಯೂಸ್ ಮಾಡಿ, ಎಂತ ಸಹ ಆಗೋದಿಲ್ಲ. ಆದರೆ ಇದು ಸ್ಕ್ರಬ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಆ ಕಾರಣಕ್ಕೆ ಸ್ವಲ್ಪ ದಪ್ಪ ಕಲ್ಲಿನ ಸಕ್ಕರೆ ನಾನು ತಗೊಂಡಿದ್ದೇನೆ. ನೋಡಿ, ಇದನ್ನು ಕೂಡ ಹಾಕಿ ಇದನ್ನೆಲ್ಲ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ಇದೆಲ್ಲದು ಒಂದೇ ರೀತಿಯಲ್ಲಿ ಮಿಕ್ಸ್ ಆಗಬೇಕು, ಅಷ್ಟು ತನಕ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇವಾಗ ಇದನ್ನು ಹೇಗೆ ಹಚ್ಚುವುದು ಅಂತ ಹೇಳ್ಕೊಂಡು ತೋರಿಸ್ತೇನೆ. ಯಾಕಂದರೆ ಸ್ಕ್ರಬ್ ರೀತಿಯಲ್ಲಿ ಹಚ್ಚಬೇಕು. ನಿಮ್ಮದು ಕೈದು ಡೆಡ್ ಸ್ಕಿನ್ ಎಲ್ಲ ಹೋಗಿ ಉಂಟಲ್ಲ, ಹೊಸ ಸ್ಕಿನ್ ಬರಬೇಕಲ್ಲ, ಅಂದರೆ ಹಳೇದುಂಟಲ್ಲ, ಅದೇ ನಿಮ್ಮದು ತುರು ಇದು ರಿಂಕಲ್ಸ್ ಎಲ್ಲ ಉಂಟು ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಮತ್ತು ರಫ್ ಉಂಟು ಅಂತ ಹೇಳ್ಕೊಂಡಿದ್ರಲ್ಲ, ಅದೆಲ್ಲ ಸ್ಕಿನ್ ಹೋಗಿ ಹೊಸ ಸ್ಕಿನ್ ಬರಲಿಕ್ಕೆ ಸ್ಕ್ರಬ್ ಮಾಡಬೇಕು. ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಂಡು ತೋರಿಸ್ತೇನೆ. ನೋಡಿ, ಆವಾಗ ನಾವು ಅರ್ಧ ಟೊಮೆಟೊ ರಸವನ್ನು ಇದಕ್ಕೆ ಹಾಕಿದ್ದೇವೆ ಆಯಿತಾ. ಉಳಿದಿದ್ದು ಅರ್ಧ ಟೊಮೆಟೊ ಎಂತ ಮಾಡಬೇಕು ಅಂತ ಹೇಳಿದರೆ, ಇದರಲ್ಲಿ ಡಿಪ್ ಮಾಡಿ, ಅಂದರೆ ಹೀಗೆ ಮುಳುಗಿಸಿ ಉಂಟಲ್ಲ, ಇದರಲ್ಲಿ ಚಂದ ಮಾಡಿ ಮುಳುಗಿಸಿ ನಿಮ್ಮ ಕೈಗೆ ಹೀಗೆ ಸ್ಕ್ರಬ್ ಮಾಡಿಕೊಳ್ಳಿ. ನೋಡಿ, ಈ ಥರ ಸ್ಕ್ರಬ್ ಮಾಡಿಕೊಳ್ಳಿ. ಅಲ್ಲಿ ಪುನಃ ನಾನು ಸ್ವಲ್ಪ ಕೈಯಲ್ಲೇ ತಗೊಳ್ತಾ ಇದ್ದೇನೆ ನೋಡಿ, ಹೀಗೆ ತಗೊಳ್ತಿದ್ದೇನೆ. ಯಾಕಂದರೆ ನನಗೆ ಅದು ವೀಡಿಯೋದಲ್ಲಿ ಉಂಟಲ್ಲ, ಕ್ಯಾಮರಾ ಇಟ್ಕೊಂಡು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆ ಕಾರಣಕ್ಕೆ ವೀಡಿಯೋದ ಎದುರು ತೋರಿಸ್ಬೇಕಲ್ಲ, ಆ ಕಾರಣಕ್ಕೆ ನೋಡಿ ಕೈಯಲ್ಲೇ ಹಸ್ತಕ್ಕೆ ಕೂಡ, ಅಂದರೆ ನಿಮ್ಮದು ಇದೆಲ್ಲ ತುಂಬ ರಫ್ ಆಗಿದೆ ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಈ ಜಾಗದಲ್ಲಿ ಕೂಡ ಇದನ್ನು ಚೆಂದ ಮಾಡಿ ಹಚ್ಚಿ. ಇದು ಫುಲ್ ಕೈಗೆ ಬೇಕಾದರೆ, ಅಂದರೆ ಫುಲ್ ಇಲ್ಲಿ ತನಕ ಬೇಕಾದರೆ ಹಚ್ಕೋಬೋದು. ನನಗೆ ಅಂದರೆ ಕಮೆಂಟ್ ಮಾಡಿದ್ರಲ್ಲ, ಕೈ ಮಾತ್ರ ಹಸ್ತ ಮಾತ್ರ ರಿಂಕಲ್ಸ್ ಬಂದಿದೆ ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಆ ಕಾರಣಕ್ಕೆ ನಾನು ಇಲ್ಲಿ ಮಾತ್ರ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಆಮೇಲೆ ಚೆಂದ ಮಾಡಿ ಟೊಮೆಟೊ ಹಿಡ್ಕೊಂಡು ನೋಡಿ ಹೀಗೆ ಮಾಡ್ತಾ ಬಂದರೆ ಉಂಟಲ್ಲ, ಡೆಡ್ ಸ್ಕಿನ್ನೆಲ್ಲ ಹೋಗ್ತದೆ. ಈ ಜಾಗದಲ್ಲಿ ಕೂಡ ಹಾಗೆ ನೋಡಿ, ಟೊಮೆಟೊ ತಗೊಂಡು ಹೀಗೆ ಮಾಡ್ತಾಯಿದ್ರೆ ನಿಮ್ಮದು ಇಲ್ಲಿದೆಲ್ಲ ಸ್ಮೂತ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ ಹೀಗೆ.
ನೋಡಿ, ಈ ಥರ ಒಂದು 5 ನಿಮಿಷ ತನಕ ಮಸಾಜ್ ಮಾಡ್ತಾಯಿರಿ. ಎರಡೂ ಕೈಗೆ ಕೂಡ ಮಸಾಜ್ ಮಾಡಿ ಆಮೇಲೆ ಚೆಂದ ಮಾಡಿಕೊಂಡು ಕೈ ತೊಳ್ಕೊಂಡು ಬನ್ನಿ. ನೋಡಿ, ನಾನು ಕೈಯೆಲ್ಲ ತೊಳ್ಕೊಂಡು ಬಂದೆ. ನೋಡಿ, ಎಷ್ಟು ಕ್ಲೀನ್ ಆಯಿತು ನೋಡಿ. ಆವಾಗಕ್ಕಿಂತ ಇವಾಗ ಕೈ ನೋಡಿ ಚೆಂದ ಆಗ್ತದೆ. ಇದರಲ್ಲಿ ನೀವು ದಿನಾ ಮಾಡಬೇಕು ಆಯಿತಾ, ಒಂದು ದಿವಸ ಕೂಡ ಬಿಡದೆ ಮಾಡಿ. ಆಗ ಹೇಳಿದಾಗೆ ಪಾತ್ರೆ ಎಲ್ಲ ತೊಳೆಯುವಾಗ ಉಂಟಲ್ಲ, ಪಾತ್ರೆ ತೊಳೆಯುವಾಗ ನೆಲ ಒರೆಸುವಾಗ ಗ್ಲೌಸ್ ಹಾಕ್ಕೊಂಡೆ ಇದು ಒರೆಸಿ ಆಯಿತಾ. ನೆಲ ಒರೆಸಿ ಪಾತ್ರೆ ತೊಳೆಯಿರಿ, ಅದಕ್ಕೆ ಸಿಗ್ತದೆ ನಿಮಗೆ ಆನ್ಲೈನಲ್ಲಿ ಸಿಗ್ತದೆ ಅದು. ಪಾತ್ರೆ ತೊಳಿಕಂತಲೇ ಗ್ಲೌಸ್ ಇರ್ತದೆ ಆಯಿತಾ. ನೋಡಿ, ಇವಾಗ ಫಸ್ಟ್ ಇದಾಯಿತು ಹೋಮ್ ರೆಮಿಡಿ. ಈಗ ಎರಡನೇ ಹೋಮ್ ರೆಮಿಡಿ ತೋರಿಸ್ತೇನೆ ನೋಡಿ. ಈಗ ಎರಡನೇ ರೆಮಿಡಿ ಮಾಡಲಿಕ್ಕೆ ನಾನು ಪುನಃ ಕಾಫಿ ಪೌಡ್ರ್ ತೊಗೊಳ್ತಿದ್ದೇನೆ ಆಯಿತಾ. ನಿಮಗೆ ಕಾಫಿ ಉಂಟಲ್ಲ, ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ನೀವು ಇಲ್ಲ ಅಂತ ಹೇಳಿದರೆ ಚಾಕ್ಲೇಟ್ ಬೇಕಾದರೆ ಯೂಸ್ ಮಾಡ್ಬೋದು. ನಿಮಗೆ ಚಾಕ್ಲೇಟ್ ಮತ್ತು ಉಂಟಲ್ಲ ಕಾಫಿ ಪೌಡ್ರ್ ಎರಡೂ ಕೂಡ ಒಂದೇ ರೀತಿಯಲ್ಲಿ ಕೆಲಸ ಮಾಡ್ತದೆ, ತುಂಬ ಚೆಂದ ಆಗ್ತದೆ ನಿಮ್ಮ ಸ್ಕಿನ್. ನಾನು ಇಲ್ಲಿ ಉಂಟಲ್ಲ 5 ರೂಪಾಯಿದು ಕಾಫಿ ಪೌಡ್ರ್ ಉಂಟಲ್ಲ, ಅದರಲ್ಲಿ ಅರ್ಧ ಆವಾಗ ನಾನು ತೋರಿಸಿದ್ದೇನೆ ಫಸ್ಟ್ ರೆಮಿಡಿ ಮಾಡಲಿಕ್ಕೆ, ಇನ್ನೂ ಅರ್ಧ ಉಂಟಲ್ಲ ಇವಾಗ ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಅದನ್ನೂ ಕೂಡ ಮಾಡಿ, ಅದಾದ ನಂತರ ಇದನ್ನೂ ಕೂಡ ಮಾಡ್ಬೋದು. ನಿಮಗೆ ಅಂದರೆ ಬೇಗ ಆಗಬೇಕು ಕೆಲಸ ಅಂತ ಹೇಳ್ಕೊಂಡು, ಅದರಿಂದ ಕೆಲವರಿಗೆ ಫಂಕ್ಷನ್ಗೆಲ್ಲ ಹೋಗಲಿಕ್ಕೆ ಇರ್ತದೆ, ಕೈ ತುಂಬ ಚೆಂದ ಕಾಣಿಸಬೇಕು ಅಂತ ಹೇಳ್ಕೊಂಡು ಇರ್ತದಲ್ಲ, ಅಂಥವರೆಲ್ಲ ಇದನ್ನು ಎರಡೂ ಕೂಡ ಮಾಡ್ಬೋದು. ಅದನ್ನು ಮಾಡಿ ಆದ ನಂತರ ಇದನ್ನು ಕೂಡ ಮಾಡ್ಬೋದು. ಇವಾಗ ನಾನು ಇದಕ್ಕೆ ಎವರ್ಯೂತ್ ಅವ್ರದ್ದು naturals golden glow peel off ಮಾಸ್ಕನ್ನು ಹಾಕ್ತಾ ಇದ್ದೇನೆ ಆಯಿತಾ. ನಿಮಗೆ ಇದು ಬೇಡ ಅಂತ ಹೇಳಿದರೆ ಬೇಕಾದರೆ ಜೆಲಿಟಿನ್ ಪೌಡ್ರ್ ಬೇಕಾದರೆ ಯೂಸ್ ಮಾಡ್ಬೋದು. ಜೆಲಿಟಿನ್ ಪೌಡ್ರ್ ಅಂದರೆ ಅದು ಸಕ್ಕರೆ ಥರ ಇರ್ತದೆ. ಅದನ್ನ ಎಂತ ಮಾಡಿ ಅಂತ ಹೇಳಿದರೆ ಸ್ವಲ್ಪ ಬಿಸಿ ಮಾಡಿ, ಬಿಸಿ ಮಾಡಿ ಆದ ನಂತರ ಇದೇ ರೀತಿಯಲ್ಲಿ ಕಾಫಿ ಪೌಡ್ರ್ ಹಾಕಲಿಕ್ಕೆ ನಿಮಗೆ ಉಂಟಲ್ಲ ಇದು ಕೂಡ ಹಾಕ್ಬೋದು, ಅಥವಾ ಜೆಲಿಟಿನ್ ಪೌಡ್ರ್ ಬೇಕಾದರೆ ಯೂಸ್ ಮಾಡ್ಬೋದು. ನಮಗೆ ಅಂದರೆ ಕೆಲವರಿಗೆಲ್ಲ ಅಷ್ಟು ಪುರ್ಸೋತಿರೋದಿಲ್ಲ, ಜೆಲಿಟಿನ್ ಪೌಡ್ರ್ ಅದನ್ನು ಕರಗಿಸಿ ಮಾಡುವಷ್ಟೆಲ್ಲ ಪುರ್ಸೋತಿರೋದಿಲ್ಲಲ್ಲ, ಅಂಥವರು ಗೋಲ್ಡನ್ ಗ್ಲೋ ಅವ್ರದ್ದು ಪೀಲ್ ಆಫ್ ಮಾಸ್ಕ್ ಉಂಟಲ್ಲ ಅದನ್ನೇ ತಗೊಂಡು ಯೂಸ್ ಮಾಡಿದರೆ ಆಯಿತು. ನೋಡಿ, ನಾನು ನಮಗೆ ಎರಡೂ ಕೈಗೆ ಬೇಕಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನು ಇಲ್ಲಿ ತಗೊಳ್ತಾ ಇದ್ದೇನೆ. ತುಂಬ ತಗೊಂಡು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ನಿಮಗೆ ಎಷ್ಟು ಅಗತ್ಯ ಉಂಟು ನೋಡಿ ಅಷ್ಟು ಮಾತ್ರ ತಗೊಳ್ಳಿ. ನೋಡಿ, ಈ ಥರ ಚೆಂದ ಮಾಡಿ ಕಾಫಿ ಪೌಡ್ರ್ ಮತ್ತು ನೀವು ಹಾಕಿದ ಮಾಸ್ಕ್ ಉಂಟಲ್ಲ ಅದೆರಡೂ ಕೂಡ ಚೆಂದ ಮಿಕ್ಸ್ ಆಗಬೇಕು ಆಯಿತಾ. ಒಂದೇ ರೀತಿಯಲ್ಲಿ ಮಿಕ್ಸ್ ಆಗುವ ಹಾಗೆ ಮಾಡಿಕೊಂಡು ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ನೋಡಿ ಇದು ನಮ್ಮದು ಮಾಸ್ಕ್ ರೆಡಿ ಆಯಿತು. ಇವಾಗ ಎಂತ ಮಾಡಿ ಅಂತ ಹೇಳಿದರೆ ಇದನ್ನುಂಟಲ್ಲ ನಿಮ್ಮ ಕೈಗೆ ಹಚ್ಕೊಳ್ಬೇಕು. ನೋಡಿ, ಈ ಥರ ಮೇಲ್ಗಡೆಗೆ ಮಾಡಿ ಹಚ್ಕೊಳ್ಳಿ, ನಿಮಗೆ ಅದು ತೆಗಿಲಿಕ್ಕೆ ಸುಲಭ ಆಗ್ತದೆ ಆ ಕಾರಣಕ್ಕೆ. ಹೀಗೆ ನೋಡಿ, ಈ ಥರ ಮೇಲೆ ಮಾಡಿ ಹೀಗೆ ಹಚ್ಕೊಳ್ಳಿ. ನೋಡಿ, ಈ ಸಂಧಿಯಲ್ಲಿ ಕೂಡ ಹಾಕಬೇಕು ಆಯಿತಾ, ಅಂದರೆ ಎಡೆ ಎಡೆಯಲ್ಲಿ ಕೂಡ ಹಾಕೋಬೇಕು, ಬರೀ ಮೇಲೆ ಮೇಲೆ ಮಾತ್ರ ಹಾಕೋದಲ್ಲ. ಇಲ್ಲಿ ನೋಡಿ, ಈ ಜಾಗದಲ್ಲೆಲ್ಲ ಇರ್ತದೆ ನೋಡಿ, ಇಲ್ಲಿ ಕೂಡ ನೋಡಿ ಹೀಗೆ ಹಾಕ್ಕೊಳ್ಳಿ.
ಇವಾಗ ನಿಮಗೆ ಇಲ್ಲಿ ಕೂಡ, ಅಂದರೆ ನಿಮ್ಮದು ಇಲ್ಲಿ ಕೂಡ ಡ್ರೈ ಆಗಿದೆ ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಇಲ್ಲಿ ಕೂಡ ಇದನ್ನು ಹಚ್ಕೊಳ್ಳಿ ನೋಡಿ ಹೀಗೆ. ನೋಡಿ, ಈ ಥರ ಹಚ್ಕೊಂಡು ನಿಮಗೆ ಇಲ್ಲಿ ತನಕ ಬೇಕಾದರೆ ಇಲ್ಲಿವರೆಗೆ ಕೂಡ ಹಚ್ಕೋಬೋದು ಆಯಿತಾ. ನಿಮ್ಮ ಹತ್ರ ಹಣ ಉಂಟು ಅಂತ ಹೇಳ್ಕೊಂಡಾದರೆ ಫುಲ್ ಬಾಡಿಗೆ, ಮುಖಕ್ಕೆ ಬೇಕಾದರೆ ಹಚ್ಕೋಬೋದು ಆಯಿತಾ. ಇದು ತುಂಬ ಒಳ್ಳೆಯದು, ಇದರಲ್ಲಿ ಬೇಗ ನಿಮಗೆ ರಿಸಲ್ಟ್ ಬರ್ತದೆ. ಅಂದರೆ ಆವಾಗ ತೋರಿಸಿದ್ದಕ್ಕಿಂತ ಇದರಲ್ಲಿ ಬೇಗ ಆಗ್ತದೆ ಕೆಲಸ. ಆ ಕಾರಣಕ್ಕೆ ಅಂದರೆ ಎಲ್ಲರ ಹತ್ರ ಒಂದೇ ರೀತಿ ಇರುವುದಿಲ್ಲಲ್ಲ, ಕೆಲವರ ಹತ್ರ ಹಣ ಇರ್ತದೆ, ಕೆಲವರ ಹತ್ರ ಹಣ ಇರುವುದಿಲ್ಲ. ಅಂದರೆ ಇದು ಮಾಸ್ಕ್ ಎಲ್ಲ ಉಂಟಲ್ಲ, ಸ್ವಲ್ಪ ಹಣ ಕೊಡಬೇಕು. ಆವಾಗ ತೋರಿಸಿದೆ ನೋಡಿ ನಾನು, ಅದೆಲ್ಲ ಮನೆಯಲ್ಲಿ ಮಾಮೂಲಿಯಾಗಿ ಎಲ್ಲರ ಮನೆಯಲ್ಲಿ ಇರ್ತದೆ. ಇದು ಮಾಸ್ಕ್ ಎಲ್ಲ ಉಂಟಲ್ಲ, ಹಣ ಕೊಟ್ಟು ತಗೊಬರ್ಬೇಕಲ್ಲ, ಆ ಕಾರಣಕ್ಕೆ ಹೇಳಿದ್ದು ನೋಡಿ. ಹೀಗೆ ಹಚ್ಚಿ ಉಂಟಲ್ಲ, ಇದು ಒಣಗುವ ತನಕ ಬಿಡಿ ಆಯಿತಾ. ಒಣಗಬೇಕು, ಚಂದ ಒಣಗಬೇಕು, ಅಷ್ಟು ತನಕ ಬಿಡಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ಇವಾಗ ಚಂದ ಒಣಗಿದೆ. ಇದು ಒಣಗಲಿಕ್ಕೆ ಇವತ್ತು ನನಗೆ ಅರ್ಧ ಗಂಟೆಗಿಂತ ಜಾಸ್ತಿ ತಗೊಳ್ತೇವೆ. ಯಾಕಂತ ಹೇಳಿದ್ರೆ ಮಳೆಗಾಲ ಅಲ್ಲ, ಬೇಗ ಒಣಗುವುದಿಲ್ಲ. ಇವಾಗ ಇದನ್ನು ಹೇಗೆ ತೆಗೆಯುವುದಂತ ಹೇಳ್ಕೊಂಡು ಹೇಳ್ತೇನೆ ನೋಡಿ. ನೀವು ಒಂದು ಜಾಗದಿಂದ ನೋಡಿ, ಈ ಥರ ಒಂದು ಕಡೆಯಿಂದ ಇದನ್ನು ಈ ಥರ ಎಳಿತಾ ಬರೋದು ನೋಡಿ. ಹೀಗೆ ಎಳೆದುವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಿಮ್ಮದು ಡೆಡ್ ಸ್ಕಿನ್ ಉಂಟಲ್ಲ, ಡೆಡ್ ಸ್ಕಿನ್ ಇದಕ್ಕೆ ಕಚ್ಕೊಳ್ತದೆ, ಅಂದರೆ ಇದಕ್ಕೆ ತಾಕ್ಕೊಳ್ತದೆ. ಇಲ್ಲಿ ಹೊಸ ಸ್ಕಿನ್ ನಿಮಗೆ ನೋಡಲಿಕ್ಕೆ ಸಿಗ್ತದೆ ನೋಡಿ. ನೋಡಿ, ಈ ಥರ ಸ್ವಲ್ಪ ನಿಧಾನಕ್ಕೆ ತೆಗೀರಿ, ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡಿ ತೆಗೆಯೋದು ಬೇಡ. ನೋಡಿ ನೋಡಿ, ಈ ಥರ ತೆಗಿತಾ ಬನ್ನಿ. ನೋಡಿ, ಈ ಕಡೆ ಕೂಡ. ಇದು ಚೆನ್ನಾಗಿ ಒಣಗಿದ್ರೆ ಮಾತ್ರ ತೆಗಿಲಿಕ್ಕಾಗೋದು, ಇಲ್ಲ ಅಂತ ಹೇಳಿದರೆ ನಿಮಗೆ ಈ ಥರ ತೆಗಿಲಿಕ್ಕಾಗೋದಿಲ್ಲ. ಒಣಗಬೇಕು ಆಯಿತಾ, ಚೆಂದ ಒಣಗಬೇಕು, ಆವಾಗ ಮಾತ್ರ ತೆಗಿಲಿಕ್ಕಾಗ್ತದೆ ನೋಡಿ. ನೋಡಿ, ಇದ್ರ ಕೆಳಗಡೆ ನೋಡಿ ಕೈ ಎಷ್ಟು ಸ್ಮೂತ್ ಆಗಿದೆ, ಇಲ್ಲಿ ನೋಡುವಾಗನೇ ಗೊತ್ತಾಗ್ತದೆ ನೋಡಿ. ನೋಡಿ, ತುಂಬ ರಫ್ ಆಗಿದೆ ಕೈ, ಕೆಲಸ ಮಾಡಿ ಮಾಡಿ ಅಂತ ಹೇಳುವವರು ಇದನ್ನು ಖಂಡಿತ ಮಾಡಿ, ನಿಮ್ಮದು ಕೈ 100% ಸ್ಮೂತ್ ಆಗ್ತದೆ. ನಾನು ಎಲ್ಲ ತೆಗ್ದೆ ನೋಡಿ, ಕೈ ನೋಡಿ ನಿಮಗೆ ಎಷ್ಟು ಚಂದ ಕಾಣಿಸ್ತದೆ ಇವಾಗ ಅಂತ ಹೇಳ್ಕೊಂಡು. ಇವಾಗ ಸ್ವಲ್ಪ ಸ್ವಲ್ಪ ಇದು ಅಂಟ್ಕೊಂಡಿರ್ತದಲ್ಲ, ಅದನ್ನೆಂತ ಮಾಡಿ ಅಂತ ಹೇಳಿದರೆ, ಈ ಚಿಕ್ಕ ಚಿಕ್ಕದೆಲ್ಲ ಉಂಟಲ್ಲ, ಅದನ್ನೆಲ್ಲ ಚಂದ ಮಾಡಿಕೊಂಡು ಕೈ ತೊಳ್ಕೊಂಡು ಬನ್ನಿ. ಕೈ ತೊಳ್ಕೊಂಡ ನಂತರ ಕೈಗೆ ಎಂತ ಹಚ್ಚಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ ನೋಡಿ. ನಾನು ಕೈ ಚಂದ ಮಾಡಿ ತೊಳ್ಕೊಂಡು ಬಂದೆ. ಇವಾಗ ನೀವು ಇನ್ನೊಂದು ವಸ್ತು ಕೈಗೆ ಹಾಕಬೇಕು. ಯಾಕಂತ ಹೇಳಿದ್ರೆ ನಿಮ್ಮದು ರಿಂಕಲ್ಸ್ ಎಲ್ಲ ಹೋಗಿ, ಅಂದರೆ ಕೈ ರಿಂಕಲ್ಸ್ ಸ್ವಲ್ಪ ಕೂಡ ಇರಬಾರ್ದಲ್ವಾ, ಚಂದ ಕಾಣಿಸ್ಬೇಕಲ್ಲ ಕೈ. ಅದಕ್ಕೆ ಎಂತ ಹಚ್ಚಬೇಕು ಅಂತ ಹೇಳಿದರೆ ಅಲೋವೆರಾ ಜೆಲ್ ಹಚ್ಚಬೇಕು, ಆಯಿತಾ? ಬರೇ ಅಲೋವೆರಾ ಜೆಲ್ ಹಚ್ಚೋದಕ್ಕಿಂತ ಅದಕ್ಕೆ ಎಂತ ಮಾಡಿ ಅಂತ ಹೇಳಿದರೆ, ಒಂದು ಈ ಥರದ ಒಂದು ಬಾಟಲ್ ಅಲೋವೆರಾ ಜೆಲ್ ತಗೊಳ್ಳಿ, ಅಂದರೆ ನಿಮಗೆ ಸಿಗ್ತದೆ. ಹಿಮಾಲಯದವ್ರದ್ದು ತಗೋಬೇಕಂತಲ್ಲ, ನಿಮಗೆ ಯಾವುದು ಇಷ್ಟ ನೋಡಿ ಅದನ್ನ ತಗೊಳ್ಳಿ. ನಾನು ಇಲ್ಲಿ ಹಿಮಾಲಯದ್ದು ತಗೊಂಡಿದ್ದೇನೆ. 100 mlದು ಅಲೋವೆರಾ ಜೆಲ್ ತಗೊಳ್ಳಿ. ಇದಕ್ಕೆ ಎಂತ ಮಾಡಿ ಅಂತ ಹೇಳಿದರೆ 5ರಿಂದ 6, ಆಯಿತಾ, 5 ಅಥವಾ 6 ವಿಟಮಿನ್ ಇ ಕ್ಯಾಪ್ಸೂಲ್ ಬರ್ತದೆ. ವಿಟಮಿನ್ ಇ ಕ್ಯಾಪ್ಸೂಲಲ್ಲಿ ಅದರ ಒಳಗಡೆ ಆಯಿಲ್ ಇರ್ತದೆ, ಆಯಿತಾ? ಗ್ರೀನ್ ಕಲರ್ ಕ್ಯಾಪ್ಸೂಲ್ ಇರ್ತದೆ, ಅದರ ಒಳಗಡೆ ಒಂದು ಆಯಿಲ್ ಇರ್ತದೆ. ಆ ಆಯಿಲನ್ನು ಮಾತ್ರ ಇದಕ್ಕೆ ಹಾಕಿ ಚಂದ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ಉಂಟಲ್ಲ, ಅದನ್ನು ನೀವು ಇದು ನೀವಾಗ ಹಾಕಿದ್ರಿ ನೋಡಿ, ಅದೆಲ್ಲ ತೆಗೆದಾದ ನಂತರ ಕೈ ತೊಳೆದ ನಂತರ ಇದನ್ನು ಹೀಗೆ ಹಚ್ಕೊಂಡ್ರೆ ನೋಡಿ, ಇಲ್ಲಿಗೆ ಕೂಡ ಹೀಗೆ ಹಚ್ಬೋದು. ಎಂತ ಸಹ ಆಗೋದಿಲ್ಲ ಆಯಿತಾ ನಿಮಗೆ. ಇದು ಸ್ವಲ್ಪ ಸ್ವಲ್ಪ ಹೊಟ್ಟೆಗೆ ಹೋದರೂ ಕೂಡ ಎಂತ ಆಗೋದಿಲ್ಲ, ನೀವು ಭಯ ಬೀಳೋದು ಬೇಡ. ಅಂದರೆ ಕೆಲವರು ಬೆರಳೆಲ್ಲ ಬಾಯಿಗೆ ಹಾಕೊಳ್ಳುವ ಅಭ್ಯಾಸ ಇರ್ತದಲ್ಲ, ಇದು ಪಾಯ್ಸನ್ ಎಲ್ಲ ಎಂತ ಅಲ್ಲ ಆಯಿತಾ. ವಿಟಮಿನ್ ಇ ಕ್ಯಾಪ್ಸೂಲ್ ಉಂಟಲ್ಲ, ಕೆಲವರು ಹೊಟ್ಟೆಗೆ ಕೂಡ ತಗೊಳ್ತಾರೆ, ಎಲ್ಲರೂ ತಗೊಳ್ಬಾರ್ದು, ಡಾಕ್ಟರ್ ಹತ್ರ ಕೇಳಿ ತಗೊಳ್ಬೋದು. ನೋಡಿ, ಈ ಥರ ಹಚ್ಚಿ ಹೀಗೆ ಬಿಟ್ಟರೆ ಆಯಿತು. ಇನ್ನು ಮಾಮೂಲಿ ನಿಮ್ಮದು ಎಂತ ಕೆಲಸ ಉಂಟು ನೋಡಿ, ಆ ಕೆಲಸ ಮಾಡಿಕೊಂಡು ಮಾಡಿದರೆ ಆಯಿತು. ಇಲ್ಲ ಅಂತ ಹೇಳಿದರೆ ನೀವೆಲ್ಲ ಕೆಲಸ ಮಾಡಿ, ನಿಮ್ಮ ಮನೆಯ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿ ಆದ ನಂತರ ಬೇಕಾದರೆ TV serial ಎಲ್ಲ ನೋಡ್ಕೊಂಡು ಕೂತ್ಕೊಳ್ತೀರಲ್ಲ, 6 ಗಂಟೆಗೆ ಸ್ಟಾರ್ಟ್ ಆಗ್ತದೆ. 6 ಗಂಟೆಯಿಂದ 10:30 ತನಕ ಉಂಟಲ್ಲ, ಆ TV serial ನೋಡುವ ಸಮಯದಲ್ಲಿ ಬೇಕಾದರೆ ಇದನ್ನು ಮಾಡ್ಬೋದು ನೋಡಿ. ಹೀಗೆ ಮಾಡಿ ನೋಡಿ ಎಷ್ಟು ಚಂದ ಕಾಣಿಸ್ತದೆ ನೋಡಿ. ಇದು ನಾನು ಕೈ, ಇದು ನಾನು ಹಚ್ಚಲಿಲ್ಲ ನಿಮಗೆ, ನೀವು ನೋಡಿದರೆ ನಾನು ಇದು ಮಾತ್ರ ಹಚ್ಚಿ ತೋರಿಸಿದಲ್ವ, ಈ ಕೈಗೆ ಮಾತ್ರ ಹಚ್ಚಿ ತೋರಿಸಿದ್ದು, ಇದಕ್ಕೆ ಮಾಡಲಿಲ್ಲ ಆಯಿತಾ. ಈ ಕೈಗೂ ಈ ಕೈಗೂ ಡಿಫರೆನ್ಸ್ ನೋಡಿ, ನಿಮಗೆ ಗೊತ್ತಾಗ್ತದೆ ನೋಡಿ ಹೇಗೆ ಆಗಿದೆ ಅಂತ ಹೇಳ್ಕೊಂಡು. ಇದು ನೋಡಿ ಎಷ್ಟು ಕಲರ್ ಬಂದಿದೆ ನೋಡಿ, ಬೆಳ್ಳಗಾಗಿದೆ. ಈ ಕೈ ಸ್ವಲ್ಪ ಕಪ್ಪಗಾಗಿದೆ ಆಯಿತಾ. ಎರಡು ಕೈಗೆ ಹಚ್ಚಿದ್ರೆ ಉಂಟಲ್ಲ, ಎರಡು ಕೈಯಲ್ಲಿ ನಾನು ಹಚ್ಕೊಂಡಿದ್ರೆ ಎರಡು ಕೈ ಒಂದೇ ಥರ ಕಾಣಿಸ್ತಾ ಇತ್ತು. ನನಗೆ ಅಂದರೆ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಎಲ್ಲ ಮಾಡುವಾಗ ಉಂಟಲ್ಲ, ಎರಡು ಕೈಗೆ ಹಚ್ಕೊಂಡ್ರೆ ಅದು ಮೊಬೈಲೆಲ್ಲ ಪಿಚಿ ಪಿಚಿ ಆಗ್ತದೆ. ಅದಕ್ಕೆ ನಾನು ಒಂದು ಕೈಗೆ ಮಾತ್ರ ಹಾಕಿ ತೋರಿಸಿದ್ದು, ಬೇರೆ ಯಾರೂ ಇಲ್ಲ ಅಲ್ಲ, ಮೊಬೈಲೆಲ್ಲ ಹಿಡ್ಕೊಳ್ಳಿಕ್ಕೆ ಯಾರೂ ಇಲ್ಲ ಆ ಕಾರಣಕ್ಕೆ. ನೋಡಿ ನಿಮಗೆ ಡಿಫರೆನ್ಸ್ ನಿಮಗೆ ಗೊತ್ತಾಗ್ತದೆ ನೋಡಿ, ಈ ಕೈಗೂ ಈ ಕೈಗೂ ಡಿಫರೆನ್ಸ್ ಗೊತ್ತಾಗ್ತದೆ ನೋಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಕೈ ಚಂದ ಕಾಣಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇದನ್ನು ಮಾಡಿದ್ರೆ ಉಂಟಲ್ಲ, ದಿನಾ ಮಾಡಿ ಆದಷ್ಟು. ಅಂದರೆ ನಿಮಗೆ ಒಂದು ವೇಳೆ ದಿನಾ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಸ್ಟೆಪ್ ಹೇಳಿದೆ ನೋಡಿ ನಾನು ಫಸ್ಟ್ ಮಾಡೋದು, ಅದನ್ನು ದಿನ ಮಾಡಿ. ಇದನ್ನು ಬೇಕಾದರೆ ವಾರಕ್ಕೆ 2 ಸಲ ಅಥವಾ ವಾರಕ್ಕೆ 3 ಸಲ ಮಾಡಿದರೆ ಸಾಕಾಗ್ತದೆ ಎರಡನೇದು ಆಯಿತಾ. ನಿಮಗೆ ಬೇಗನೆ ತುಂಬ ಚಂದ ಕಾಣಿಸ್ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡಿ, ಇದನ್ನು ಕೂಡ ಮಾಡಿ. ಅಂದರೆ ಫಸ್ಟ್ ಸ್ಟೆಪ್ ಮಾಡಿ ಆದ ನಂತರ ಇದನ್ನು ಮಾಡಿ. ಯಾವಾಗ ನೋಡಿ ನಿಮ್ಮದು ಬೇಗನೆ ಇದು ಕೈ ಚಂದ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ, ರಿಂಕಲ್ಸ್ ಎಲ್ಲ ಹೋಗ್ತದೆ. ಕೈ ಕೆಲಸ ಮಾಡಿ ಕೆಲಸ ಮಾಡಿ ತುಂಬ ರಫ್ ಆಗಿದೆ ಅಂತ ಹೇಳಿದ್ರೆ ಕೈ ಕೂಡ ಸ್ಮೂತ್ ಆಗಿ ಆಗ್ತದೆ, 100% ಆಗ್ತದೆ. ಮಾತ್ರ ಇದನ್ನು ಬಿಟ್ಟು ಬಿಟ್ಟು ಎಲ್ಲ ಮಾಡಲಿಕ್ಕೆ ಹೋಗ್ಬಿಡಿ, ದಿನಾ ಮಾಡ್ತಾ ಬನ್ನಿ, 100% ನಿಮ್ಮ ಕೈ ಚಂದ ಆಗ್ತದೆ. ಮತ್ತೆ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತೆ ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತೆ ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ.